ಹೊರಗಡೆ ಅಂಗಡಿಗಳಲ್ಲಿ ಅಥವಾ ಬೇಕ್ರಿಗಳಿಗೆ ಹೋದಾಗ ಈ ರೀತಿ ಚಿಕ್ಕಿನ ನೀವು ಸಾಮಾನ್ಯವಾಗಿ ತಿಂದಿರ್ತೀರಿ. ಅಂಥ ಚಿಕ್ಕಿನ ನಾವು ಮನೆಯಲ್ಲೇ ತುಂಬ ಸುಲಭವಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Deepa Easy Home Recipe ಗೆ ತಮ್ಮೆಲ್ರಿಗೂ ಸ್ವಾಗತ. ವಿಡಿಯೋನ ನೋಡಿದ ಕೂಡಲೇ ಬರದೇ ಇರೋರು ಕೂಡ ತುಂಬ ಸುಲಭವಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಮತ್ತು ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ. ಬನ್ನಿ ಹಾಗಾದರೆ ಮಾಡೋದು ಹೇಗೆ ಅಂತ ಒಂದ್ಸಲ ನೋಡ್ಕೊಂಬರೋಣ. ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಕಡಲೆ ಬೀಜನ ಚೆನ್ನಾಗಿ ಹುರಿದು ಈ ರೀತಿ ಒಂದು ತಟ್ಟೆಯಲ್ಲಿ ಹಾಕಿ ತಣ್ಣಗಾಗ್ಲಿಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಕಡಲೆ ಬೀಜ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಈ ರೀತಿ ಸಿಪ್ಪೆನ ಬಿಡಿಸ್ಕೋಬೇಕು. ನೋಡಿ, ತಣ್ಣಗಾದ್ಮೇಲೆ ಈ ರೀತಿ ಎರಡು ಕೈಯಿಂದ ಕಡಲೆ ಬೀಜನ ಒಂದು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ತುಂಬಾ ಸುಲಭವಾಗಿ ಸಿಪ್ಪೆ ಬಂದ್ಬಿಡುತ್ತೆ. ಕಡಲೆ ಬೀಜನ ನೀವು ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ಹುರಿದಿದ್ರೆ ಮಾತ್ರ ಅದ್ರ ಮೇಲಿರುವಂಥ ಸಿಪ್ಪೆ ನೀಟಾಗಿ ಬಿಡುತ್ತೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಚೆನ್ನಾಗಿ ಹುರಿದ ಮೇಲೇ ಈ ರೀತಿ ಸಿಪ್ಪೆನ ತೆಗೆದು ರೆಡಿ ಮಾಡ್ಕೊಳ್ರಿ. ನೋಡಿ, ಎಲ್ಲ ಸಿಪ್ಪೆನ ತೆಗೆದು ರೆಡಿ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ರೆಡಿಯಾಗಿವೆ. ಈಗ ಇದರಿಂದ ಚಿಕ್ಕಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಕಡೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಅಳತೆ ಮಾಡಿ ಈ ಕಪ್ನಿಂದ ಒಂದು ಕಪ್ ಆಗುವಷ್ಟು ಹುರಿದು ಸಿಪ್ಪೆ ತೆಗೆದಿರುವಂಥ ಕಡಲೆ ಬೀಜನ ಹಾಕೊತಾ ಇದ್ದೀನಿ. ಇದನ್ನು ನೀವು ಯಾವ ರೀತಿ ಗ್ರೈಂಡ್ ಮಾಡ್ಕೋಬೇಕು ಅಂದರೆ ಮಿಕ್ಸಿ ಮೇಲೆ ಜೋಡಿಸಿ ಮಿಕ್ಸಿ ಬಟನನ್ನು ಜಸ್ಟ್ ಆನ್ ಮಾಡೋದು ಆಫ್ ಮಾಡೋದು ಆನ್ ಮಾಡೋದು ಆಫ್ ಮಾಡೋದು ಒಂದು ಎರಡರಿಂದ ಮೂರು ಸಲ ಮಾಡ್ಕೋಬೇಕು. ಆ ರೀತಿ ಮಾಡಿದಾಗ ನಿಮಗೆ ಈ ರೀತಿಯಾದಂಥ ಪೌಡ್ರ್ ರೆಡಿ ಆಗುತ್ತೆ. ನೆನಪಿರಲಿ, ತರಿ ತರಿ ಇರಬೇಕು. ತುಂಬ ಸ್ಮೂತಾಗಿ ಗ್ರೈಂಡ್ ಮಾಡಿದ್ರೆ ಟೇಸ್ಟು ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ತರಿ ತರಿಯಾಗಿ ಗ್ರೈಂಡ್ ಮಾಡಿ ಸೈಡಲ್ಲಿ ಇಟ್ಕೊಳ್ರಿ. ನಂತರ ಯಾವುದಾದ್ರೂ ಈ ರೀತಿ ಒಂದು ಮನೆಗೆ ತುಪ್ಪ ಸವರ್ಕೋಬೇಕು. ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಸವರ್ಕೋಬೋದು. ಈ ರೀತಿ ಯಾವುದಾದ್ರೂ ಮಣೆ ತೊಗೋಬೋದು ಅಥವಾ ಯಾವುದಾದ್ರೂ ಒಂದು ತಟ್ಟೆನೂ ತೊಗೋಬೋದು. ಯಾವುದ್ರಲ್ಲಿ ಹಾಕೋತೀರಿ ಅದಕ್ಕೆ ನೀಟಾಗಿ ಎಣ್ಣೆ ಅಥವಾ ತುಪ್ಪನ ಸವರಿಟ್ಕೊಳ್ರಿ. ಈ ರೀತಿ ಮುಂಚೆನೇ ರೆಡಿ ಮಾಡಿ ಇಟ್ಟಿರಬೇಕು. ಯಾಕೆಂದರೆ ಪಾಕ ತೆಗೆದ ಮೇಲೆ ಮಾಡ್ತೇವೆ ಅಂದರೆ ಇಮಿಡಿಯೇಟಾಗಿ ಗಟ್ಟಿಯಾಗಿಬಿಡುತ್ತೆ, ಆಗ ಚಿಕ್ಕಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಮುಂಚೆನೇ ಈ ರೀತಿ ರೆಡಿ ಮಾಡಿ ಪಕ್ಕಕ್ಕೆ ಇಟ್ಕೊಳ್ರಿ. ಈಗ ಚಿಕ್ಕಿ ಮಾಡಲಿಕ್ಕೆ ಬೇಕಾಗಿರುವಂಥ ಪಾಕನ ನಾವು ಯಾವ ರೀತಿ ರೆಡಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಈ ಕಡೆ ಒಲೆ ಮೇಲೆ ಒಂದು ಫ್ರೈ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಮೊದಲು ಒಂದು ಸ್ಪೂನಷ್ಟು ತುಪ್ಪನ ಹಾಕಿ ಬಿಸಿ ಮಾಡ್ಕೊತಾ ಇದ್ದೀನಿ. ನೋಡಿ, ತುಪ್ಪ ಬಿಸಿ ಆದಮೇಲೆ ಇದಕ್ಕೆ ಯಾವ ಕಪ್ಪಿಂದ ಕಡಲೆ ಬೀಜ ಅಳತೆ ಮಾಡಿದ್ದೆ ನೋಡಿ, ಅದೇ ಕಪ್ನಿಂದ ಕರೆಕ್ಟಾಗಿ ಒಂದು ಕಪ್ನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಕಾಲು ಕಪ್ನಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಈಗ ಬೆಲ್ಲನ ನೀಟಾಗಿ ಕರಗಿಸ್ತಾ ಕರಗಿಸ್ತಾ ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆ ಬೀಜ ಅಥವಾ ಶೇಂಗಾನ ನೀವು ಯಾವ ಕಪ್ಪಿಂದ ಅಳತೆ ಮಾಡಿರ್ತೀರಿ ನೋಡಿ, ಅದೇ ಕಪ್ನಿಂದ ಬೆಲ್ಲನ ಕೂಡ ಅಳತೆ ಮಾಡಿ ಹಾಕ್ಕೊಡ್ರಿ, ಆಗ ಕರೆಕ್ಟಾಗಿ ಬರುತ್ತೆ. ಮೊದಲು ಬೆಲ್ಲನ ನೀಟಾಗಿ ಕರಗಿಸ್ಕೊಳ್ಳೋಣ. ಬೆಲ್ಲ ನೀಟಾಗಿ ಕರಗಿದ ಮೇಲೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಇದೇ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಪಾಕ ಬರೋವರೆಗೂ ಕುದಿಸ್ಕೊಳ್ಳೋಣ. ನೀವು ಮೊದಲನೇ ಸಲ ಮಾಡ್ಕೊತಾ ಇದ್ದರೂ ಕೂಡ ತುಂಬ ಸುಲಭವಾಗಿ ಮಾಡ್ಕೋಬೋದು. ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ, ಯಾವುದೇ ಕಾರಣಕ್ಕೂ ಚಿಕ್ಕಿ ಹಾಳಾಗೋದಿಲ್ಲ. ಬೆಲ್ಲನ ಚೆನ್ನಾಗಿ ಕುದಿಸ್ತಾ ಹೋದಂತೆ ಈ ರೀತಿ ಬಬಲ್ಸ್ ಬರ್ಲಿಕ್ಕೆ ಶುರು ಆಗುತ್ತೆ. ಈ ರೀತಿ ಬಬಲ್ಸ್ ಬರುವಾಗ ಆಗಾಗ ಮಧ್ಯ ಮಧ್ಯಕ್ಕೆ ಒಂದೊಂದು ಸಲ ಚೆಕ್ ಮಾಡ್ಕೋಬೇಕು, ಪಾಕ ಬಂದಿದೆ ಇಲ್ವಂತೇಳಿ. ಪಾಕನ ನೀವು ಯಾವ ರೀತಿ ಚೆಕ್ ಮಾಡಬೇಕು ಅಂದರೆ, ಒಂದು ತಟ್ಟೆಗೆ ಸ್ವಲ್ಪ ನೀರು ತೊಗೊಂಡು ಅದಕ್ಕೆ ಕುದೀತಾ ಇರುವಂಥ ಪಾಕನ ಹಾಕಿ ಒಂದೇ ಒಂದು ಸೆಕೆಂಡ್ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಈ ರೀತಿ ಕೈಯಿಂದ ಮುಟ್ಟಿದ್ರೆ ಪಾಕ ಕೆಳಗಡೆ ಅಂಟಬಾರ್ದು ನೀರಿಗೆ. ಈ ರೀತಿ ಅಂಟ್ತಾ ಇದ್ದರೆ ಇನ್ನೂ ನಮಗೆ ಪಾಕ ಬಂದಿಲ್ಲ ಅಂತ ಅರ್ಥ.
ಹಾಗಾಗಿ ಇನ್ನೂ ನಾವು ಇದನ್ನು ಕುದಿಸ್ಕೋಬೇಕು. ಮೀಡಿಯಮ್ ಫ್ಲೇಮ್ನಲ್ಲೇ ಇದೇ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಇನ್ನೂ ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸ್ಕೊಳ್ಳೋಣ. ಪಾಕದಲ್ಲಿ ಈ ರೀತಿ ಬಬಲ್ಸ್ ತುಂಬ ಬರ್ತಾ ಇರುತ್ತೆ ನೋಡ್ರಿ. ಆಗ ಮಧ್ಯ ಮಧ್ಯಕ್ಕೆ ನೀವು ಚೆಕ್ ಮಾಡ್ತಾನೆ ಇರಬೇಕು. ಈಗ ಮತ್ತೊಮ್ಮೆ ಚೆಕ್ ಮಾಡ್ಕೊಳ್ಳೋಣ. ನೀರಿಗೆ ಪಾಕನ ಹಾಕಿದಾಗ ಒಂದು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಈ ರೀತಿ ಮುಟ್ಟಿದ್ರೆ ಪಾಕ ನೀರಿಂದ ನೀಟಾಗಿ ಬರ್ತಾ ಇದೆ. ಬಟ್ ಈ ರೀತಿ ಮುರಿದ್ರೆ ನಮಗೆ ಗಟ್ಟಿ ಥರ ಬರ್ತಾ ಇಲ್ಲ, ಅಂಟಂಟು ಬರ್ತಾ ಇದೆ. ಈ ರೀತಿ ಅಂಟಂಟು ಬರ್ತಾ ಇದ್ರೂ ಕೂಡ ಇನ್ನೂ ಪಾಕ ಕರೆಕ್ಟಾಗಿ ಬಂದಿಲ್ಲ ಅಂತ ಅರ್ಥ. ಹಾಗಾಗಿ ಇದನ್ನು ಇನ್ನೂ ಒಂದೆರಡು ನಿಮಿಷ ಕುದಿಸ್ಕೊಳ್ಳೋಣ. ಪಾಕನ ನೀವು ಕರೆಕ್ಟಾಗಿ ತೆಗೆದ್ರೆ ಮಾತ್ರ ಚಿಕ್ಕಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಪಾಕನ ಕರೆಕ್ಟಾಗಿ ನೋಡ್ಕೊಳ್ರಿ. ನೋಡಿ, ಮತ್ತೊಂದು ಸಲ ಚೆಕ್ ಮಾಡ್ಕೊಳ್ಳೋಣ. ನೀರಿಗೆ ಕುದೀತಾ ಇರುವಂಥ ಪಾಕನ ಈ ರೀತಿ ಸ್ವಲ್ಪ ಹಾಕಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡ್ರಿ. ಪಾಕ ತೆಗೆಯೋದು ಕಷ್ಟ ಏನಿಲ್ಲ, ಆದರೆ ನಾವು ಕರೆಕ್ಟಾಗಿ ನೋಡ್ಕೋಬೇಕಷ್ಟೇ. ನೋಡಿ, ನೀರಿಂದ ತೆಗೆದಾಗ ಕೆಳಗಡೆ ಸ್ವಲ್ಪನೂ ಅಂಟ್ಕೋಬಾರ್ದು. ಇದನ್ನು ಈ ರೀತಿ ಮುರಿದ್ರೆ ಕಟ್ಟಂತ ಮುರಿಬೇಕು. ಕರೆಕ್ಟಾಗಿ ಮುರಿತಾ ಇದೆ. ಮತ್ತು ಇದನ್ನು ನಾವು ತಿಂದು ನೋಡಿದಾಗ ನಮಗೆ ಬಾಯಲ್ಲಿ ಅಂಟ್ತಾ ಇರಬಾರ್ದು. ಕಟ್ಟಂತ ಮುರಿತಾ ಇದೆ, ಆದರೆ ಬಾಯಲ್ಲಿ ತಿಂದಾಗ ಸ್ವಲ್ಪ ಅಂಟ್ತಾ ಇದೆ. ಹಾಗಾಗಿ ಇದನ್ನು ಇನ್ನೂ ಒಂದು ಸೆಕೆಂಡ್ ಬೇಯಿಸ್ಕೊತಾ ಇದ್ದೀನಿ. ಬಾಯಲ್ಲಿ ತಿಂದಾಗೂ ಕೂಡ ಬಾಯಿಗೆಲ್ಲ ಅಂಟಬಾರ್ದು, ಸ್ಮೂತಾಗಿ ಕಟ್ಟಾಗಬೇಕು. ಆ ರೀತಿ ಆದಾಗ ನಮಗೆ ಕರೆಕ್ಟ್ ಆದಂಥ ಪಾಕ ಬಂದಿದೆ ಅಂತ ಅರ್ಥ. ನೋಡಿ, ಮತ್ತೊಮ್ಮೆ ಚೆಕ್ ಮಾಡ್ಕೊತಾ ಇದ್ದೀನಿ. ನೀರಿಗೆ ಸ್ವಲ್ಪ ಪಾಕನ ಹಾಕಿ ತಣ್ಣಗಾಗ್ಲಿಕ್ಕೆ ಬಿಡ್ರಿ. ತಣ್ಣಗಾದ್ಮೇಲೆ ಈ ರೀತಿ ರಿವ್ಯೂ ಮಾಡಿದ್ರೆ ಕೆಳಗಡೆ ಸ್ವಲ್ಪನೂ ಅಂಟ್ತಾ ಇಲ್ಲ. ನಾವು ಈ ರೀತಿ ತಟ್ಟೆ ಮೇಲೆ ಹಾಕಿದ್ರು ಕೂಡ ನೀಟಾಗಿ ಸೌಂಡ್ ಬರ್ತಾ ಇದೆ ಕಟ್ ಕಟ್ ಅಂತೇಳಿ. ಈ ರೀತಿ ಮುರಿದಾಗೂ ಕೂಡ ನೀಟಾಗಿ ಕಟ್ಟಾಗ್ತಾ ಇದೆ. ಮತ್ತು ಇದನ್ನು ಸ್ವಲ್ಪ ಬಾಯಿಗೆ ಹಾಕಿ ನೋಡ್ರಿ, ಬಾಯಲ್ಲೂ ಕೂಡ ನಮಗೆ ಯಾವುದೇ ಥರ ಅಂಟ್ಕೊಳ್ಳೋದಿಲ್ಲ. ಪಾಕ ಕರೆಕ್ಟ್ ಬಂದಿದ್ದರೆ ಬಾಯಲ್ಲಿ ತಿಂತಾ ಇದ್ರೂ ಕೂಡ ಕರುಮ್ ಕರುಮ್ ಅಂತ ಸೌಂಡ್ ಬರ್ತಾ ಇರುತ್ತೆ. ಆಗ ಕರೆಕ್ಟ್ ಆದಂಥ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಆ ಟೈಮಲ್ಲಿ ನೀವು ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ರಿ. ಆಮೇಲೆ ಇದಕ್ಕೆ ಮುಂಚೆನೇ ಗ್ರೈಂಡ್ ಮಾಡಿರುವಂಥ ಕಡಲೆ ಬೀಜದ ಪೌಡ್ರನ್ನು ಹಾಕ್ಕೊಳ್ಳೋಣ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕೂಡ ಹಾಕೊತಾ ಇದ್ದೀನಿ. ಈಗ ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಟು ಫಟಾಫಟ್ ಅಂತ ಮಿಕ್ಸ್ ಮಾಡ್ಕೊಳ್ಳೋಣ. ಪಾಕ ಬಂದಮೇಲೆ ತಡ ಮಾಡಬಾರ್ದು, ಆದಷ್ಟು ಬೇಗನೆ ಈ ರೀತಿ ಪೌಡ್ರನ್ನು ಹಾಕಿ ಪಟಾಫಟ್ ಅಂತ ಮಿಕ್ಸ್ ಮಾಡಿ ತಟ್ಟೆ ಹಾಕೋಬೇಕಷ್ಟೇ. ಪಾಕದ ಜೊತೆ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಪಾತ್ರೆಗೆ ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ, ಕಾಣ್ತಾ ಇರ್ಬೋದು ನಿಮಗಿಲ್ಲಿ. ಕೆಳಗಡೆ ಪಾತ್ರೆಗೂ ಕೂಡ ಸ್ವಲ್ಪನೂ ಅಂಟ್ತಾ ಇಲ್ಲ. ಈ ರೀತಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇಮಿಡಿಯೇಟಾಗಿ ನಾವು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಈಗ ಇದನ್ನು ತುಪ್ಪ ಸವರಿರುವಂಥ ಮಣೆ ಮೇಲೆ ಹಾಕ್ಕೊಳ್ಳೋಣ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡೋದ್ಮೇಲೆ ಇಮಿಡಿಯೇಟಾಗಿ ಈ ರೀತಿ ತುಪ್ಪ ಸವರಿರುವಂಥ ತಟ್ಟೆ ಮೇಲೆ ಹಾಕಿ ಯಾವುದಾದ್ರೂ ಒಂದು ಸ್ಪೂನಿಂದ ಅಥವಾ ಕಪ್ನಿಂದ ಈ ರೀತಿ ಅಗಲ ಮಾಡ್ಕೊಳ್ರಿ. ಇಲ್ಲ ಅಂದರೆ ಚಪಾತಿ ಮಾಡುವಂಥ ಬೆಲೂನ್ಗೆ ಸ್ವಲ್ಪ ತುಪ್ಪನ ಸವರಿ ಈ ರೀತಿ ಇಮಿಡಿಯೇಟಾಗಿ ಲಟ್ಟಿಸ್ತಾ ಹೋಗಬೇಕು. ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡ್ಕೋಬೋದು, ದಪ್ಪ ಬೇಕಂದರೆ ದಪ್ಪ ಕೂಡ ಮಾಡ್ಕೋಬೋದು. ಆದಷ್ಟು ಬೇಗ ಬೇಗನೆ ಮಾಡ್ಕೋಬೇಕಷ್ಟೆ. ಆದಷ್ಟು ಇದನ್ನು ಬಿಸಿ ಇರುವಾಗಲೇ ಮಾಡ್ಕೋಬೇಕು, ತಣ್ಣಗಾದ್ಮೇಲೆ ಅಷ್ಟು ನೀಟಾಗಿ ಬರೋದಿಲ್ಲ. ನಿಮ್ಗೆ ಎಷ್ಟು ದಪ್ಪ ಬೇಕು ನೋಡಿ ಅಷ್ಟು ದಪ್ಪನ ಈ ರೀತಿ ಲಟ್ಟಿಸ್ಕೊಳ್ರಿ. ಈ ರೀತಿ ರೆಡಿ ಮಾಡಿದ್ಮೇಲೆ ಇಮಿಡಿಯೇಟಾಗಿ ನಾವು ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಚಾಕುವಿನಿಂದ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಈ ರೀತಿ ಜಸ್ಟ್ ಮಾರ್ಕ್ ಮಾಡ್ಕೊಳ್ರಿ.
ಈ ರೀತಿ ಬಿಸಿ ಇರುವಾಗ ನಾವು ಈ ರೀತಿ ಮಾರ್ಕ್ ಮಾಡಿ ಇಟ್ಕೊಂಡ್ಬಿಟ್ರೆ ತಣ್ಣಗಾದ್ಮೇಲೆ ಇಮಿಡಿಯೇಟಾಗಿ ನಾವು ರಿಮೂವ್ ಮಾಡ್ಬೋದು. ತಣ್ಣಗಾದ್ಮೇಲೆ ನಾವು ಕಟ್ ಮಾಡ್ತೇವೆ ಅಂದರೆ ಅಷ್ಟು ನೀಟಾಗಿ ಕಟ್ ಆಗೋದಿಲ್ಲ ಮತ್ತು ಶೇಪ್ ಕೂಡ ಅಷ್ಟು ನೀಟಾಗಿ ಬರೋದಿಲ್ಲ. ಹಾಗಾಗಿ ಬಿಸಿ ಇರುವಾಗಲೇ ಈ ರೀತಿ ನಿಮ್ಗೆ ಯಾವ ಥರ ಬೇಕೋ ಆ ರೀತಿ ಮಾರ್ಕ್ ಮಾಡಿ ಇಟ್ಕೊಂಬಿಡ್ರಿ. ನೀವು ತುಂಬ ಲೇಟ್ ಮಾಡೋಕ್ಕೆ ಹೋಗಬೇಡ್ರಿ. ಈ ರೀತಿ ಮನೆ ಮೇಲೆ ಹಾಕಿದ್ಮೇಲೆ ಲಟ್ಟಣಿಗೆಯಿಂದ ಬೇಗ ಬೇಗನೆ ಲಟ್ಟಿಸಿ ಈ ರೀತಿ ಮಾರ್ಕ್ ಮಾಡಿ ಇಟ್ಕೊಂಬಿಡ್ರಿ. ನೋಡಿ, ಸ್ವಲ್ಪ ಲೇಟ್ ಆದರೂ ಕೂಡ ಕಟ್ ಆಗಲಿಕ್ಕೆ ತುಂಬ ಕಷ್ಟ ಆಗಿಬಿಡುತ್ತೆ. ನೋಡಿ, ಎಲ್ಲವನ್ನೂ ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸುಮಾರು ಒಂದು ಅರ್ಧ ಗಂಟೆವರೆಗೂ ಅಥವಾ ಒಂದು ಇಪ್ಪತ್ತು ನಿಮಿಷದವರೆಗೂ ತಣ್ಣಗಾಗ್ಲಿಕ್ಕೆ ಬಿಡೋಣ. ಬಿಸಿ ಇದ್ದಾಗ ತಿಂದರೆ ಸ್ವಲ್ಪ ಮೆತ್ತಗಿರುತ್ತೆ, ಆದರೆ ತಣ್ಣಗಾದ್ಮೇಲೆ ತಿಂದರೆ ತುಂಬಾ ಕ್ರಿಸ್ಪಿಯಾಗಿ ಗರ್ಗರಿ ಆಗಿರುತ್ತೆ. ಹಾಗಾಗಿ ತಣ್ಣಗಾದ್ಮೇಲೆ ಈ ರೀತಿ ರಿಮೂವ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕೆಳಗಡೆ ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಕಾಣಿಸ್ತಾ ಇರೋದು ನಿಮಗಿಲ್ಲಿ. ಬಿಸಿ ಇದ್ದಾಗ ಕಟ್ ಮಾಡ್ತಾ ಇರುವಾಗಲೇ ಕೆಳಗಡೆ ಅಂಟ್ತಾ ಇರಲಿಲ್ಲ, ಈ ರೀತಿ ತಣ್ಣಗಾದ್ಮೇಲೆ ಅಂಟ್ತಾ ಇರುತ್ತಾ, ಸ್ವಲ್ಪನೂ ಅಂಟೋದಿಲ್ಲ. ಮತ್ತು ಟೇಸ್ಟು ಕೂಡ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೀನಿ ಇಲ್ಲಿ. ಹೊರಗಡೆ ತಂದಾಗ ಯಾವ ರೀತಿ ಇರುತ್ತೆ ನೋಡಿ, ಅದೇ ಟೇಸ್ಟಲ್ಲಿ ಅದೇ ಟೆಕ್ಸ್ಚರಲ್ಲಿ ಇರುತ್ತೆ. ತುಂಬ ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ಮಾಡಲಿಕ್ಕೂ ಜಾಸ್ತಿ ಸಾಮಗ್ರಿಗಳು ಬೇಕಿಲ್ಲ, ಜಾಸ್ತಿ ಸಮಯ ಕೂಡ ಬೇಕಾಗೋದಿಲ್ಲ. ಕಡಿಮೆ ಸಮಯದಲ್ಲಿ ಕಡಿಮೆ ಸಾಮಗ್ರಿಗಳನ್ನು ಉಪಯೋಗಿಸಿ ಫಟಾಫಟ್ ಅಂತ ಈ ರೀತಿ ಕಡಲೆ ಬೀಜ ಚಿಕ್ಕಿನ ಮನೆಯಲ್ಲೇ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಮತ್ತು ಇನ್ಸ್ಟೆಂಟಾಗಿ ಕೂಡ ರೆಡಿ ಆಗುತ್ತೆ. ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. Thank you.